ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸುಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಅರ್ಧ ಕೆ ಜಿ ಬೆಂಡೆಕಾಯಲ್ಲಿ ನಾಲ್ಕು ರೆಸಿಪಿ ಮಾಡಿ ತೋರಿಸ್ತೇನೆ, ಬನ್ನಿ ನೋಡೋಣ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ವಿಡಿಯೋ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಬೆಂಡೆಕಾಯಿ ಹುರಿದುಕೊಳ್ಳಲು ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿರ್ತೇನೆ. ಈ ಮೂರು ಬೆಂಡೆಕಾಯಿ ಈ ಮೂರು ಬೆಂಡೆಕಾಯಿಗಳನ್ನು ಒಮ್ಮೆ ಹುರ್ಕೋತೇನೆ. ಆಮೇಲೆ ಇದೊಂದು ಪ್ರತ್ಯೇಕವಾಗಿ ಇದೊಂದು ಬೇರೆ ಹುರ್ಕೋತೀನಿ. ಇಲ್ಲಿ ನೋಡಿ, ಈಗ ಮೂರು ಬೆಂಡೆಕಾಯಿಯನ್ನು ಎಣ್ಣೆ ಕಾದಿದೆ ಹಾಕ್ತೀನಿ. ಈಗ ಬೆಂಡೆಕಾಯಿಯನ್ನು ಮೂರು ಸಲ ಸ್ವಚ್ಛಾಗಿ ತೊಳಿಬೇಕು, ಯಾಕೆ ಮೇಲೆ ಅಂಟಿನ ಅಂಶ ಇರ್ತದೆ, ಆಮೇಲೆ ಸೋಂಕು ಸೋಂಕುಗಳು ಇರ್ತಾವ, ಅವೆಲ್ಲ ಹೋಗುವವರೆಗೆ ಗಸಗಸ ತಿಕ್ಕಿ ಮೂರು ಸಲ ತೊಳೆದು ಸಣ್ಣಾಗಿ ಹೆಚ್ಚಬೇಕು. ನೋಡ್ರಿ, ಈ ಮೂರು ಬೆಂಡೆಕಾಯಿನ ಮೂರು ಇದನ್ನು ಒಂದರಲ್ಲಿ ಹುರ್ಕೊಳಕತ್ತೀನಿ. ಈಗ ಸ್ನೇಹಿತರಿಗೆ, ಈ ಬೆಂಡೆಕಾಯಿ ಹುರ್ಕೊಳಕತ್ತೀನಿ. ಪೂರ್ತಿ ಇದು ಕೆಂಪಾಗಬೇಕು, ಕೆಂಪು ಹೋಗೋವರೆಗೆ ಹುರ್ಕೋಬೇಕು. ಸ್ನೇಹಿತರೆ, ಬೆಂಡೆಕಾಯಿ ಈ ರೀತಿಯಾಗಿ ಹುರ್ಕೊಂಡಿದ್ದೀನಿ, ಚೆನ್ನಾಗಿ ಹುರಿದವಾಗ ಇದನ್ನು ಒಂದು ಪ್ಲೇಟ್ಗೆ ತಗೋ ತಗೋತೀನಿ. ಸ್ನೇಹಿತರೆ, ಮೂರು ಬೆಂಡೆಕಾಯಿ ಭಾಗಗಳನ್ನು ಕೂಡಿಸಿ ಹುರಿದಿದ್ದೇನೆ, ಮತ್ತು ಅವು ಪ್ರತ್ಯೇಕ ಮೂರು ಬೇರೆ ಬೇರೆ ಮಾಡಿಟ್ಟಿದ್ದೇನೆ. ಸ್ನೇಹಿತರೆ, ಈಗ ನಾಲ್ಕನೇದು ಬೆಂಡೆಕಾಯಿ ಉದ್ದುದ್ದು ಹೋಳಿದ್ದನ್ನು ನಾನೀಗ ಫ್ರೈ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬೇಕು ಇದಕ್ಕೆ. ಎಣ್ಣೆ ಹಾಕಿ ಮತ್ತೆ ಹುರ್ಕೋತೀನಿ. ಈಗ ನೋಡಿರಿ, ಈಗ ಇದನ್ನು ಕೂಡ ಅದೇ ರೀತಿಯಾಗಿ ಹುರ್ಕೋತೀನಿ. ಈಗ ಒಂದು ಐದರಿಂದ ಹತ್ತು ನಿಮಿಷವರೆಗೆ ಬೇಕಾಗ್ತದೆ. ನೋಡಿ ಸ್ನೇಹಿತರೆ, ಬೆಂಡೆಕಾಯಿ ಪೂರ ಹುರಿದದ. ಇದೊಂದು ಮೊದಲನೇ ರೆಸಿಪಿ ಮಾಡ್ತೀನಿ ನೋಡಿರಿ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ. ನೋಡಿರಿ, ಈಗ ಚೆನ್ನಾಗಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡಿನಿ. ಚೆನ್ನಾಗಿ ಒಂದು ಸಲ ಕೈ ಆಡಿಸೋದು, ಎಲ್ಲ ಅದು ಉಪ್ಪು ಮತ್ತು ಅರಿಶಿನ ಪುಡಿ ಮಿಶ್ರಣ ಆಗ್ಬೇಕು ಪೂರ. ಅದಕ್ಕೆ ಏನು ಮಾಡ್ತೀನಿ, ಚೆನ್ನಾಗಿ ಕೈ ಆಡಿಸ್ಕೋತೀನಿ. ಈಗ ನೋಡಿರಿ, ಚಿಲ್ಲಿ ಪೌಡ್ರ್, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿಬಿಡ್ತೀನಿ. ಇದು ಮೊದಲನೇ ರೆಸಿಪಿ ರೆಡಿ ಆಯ್ತು. ಇದು ಊಟದ ಜೊತೆ ಬ ಸೈಡ ಬಾಡಿಸ್ಕೊಳಕ್ಕೆ ಹೆಂಗೆ ಉಪ್ಪಿನಕಾಯಿ ಅದನ್ನು ತಿಂತೀವಿ, ಉಪ್ಪಿನಕಾಯಿ ಚಟ್ನಿ ಕೋಸಂಬರಿ ತಿಂತೀವಲ್ಲ, ಆ ರೀತಿಯಾಗಿ ಇದನ್ನು ಬಾಡಿಸೋಕೆ. ನಮ್ಮ ಮೊಮ್ಮಗ ಉದಯ ತ ಉದಯ ಏನದಾನ, ಈ ಮಾಡಿಟ್ಕೂಡಲೇ ಅಷ್ಟು ಅಲ್ಲಕ್ಕ ಅವನೇ ಕಾರ್ಯ ಮಾಡಿಬಿಡ್ತಾನೆ, ಅಷ್ಟು ಟೇಸ್ಟಿಯಾಗಿರ್ತದೆ. ಅದಕ್ಕೆ ನಿಮಗೂ ಕೂಡ ಇದನ್ನು ಮನೆಯಲ್ಲಿ ಮಾಡಿರಿ, ಮಾಡಿ ನೋಡಿರಿ. ಇದು ಮೊದಲನೇ ರೆಸಿಪಿ. ಇದು ಒಂದೇ ರೆಸಿಪಿ ಬೆಂಡೆಕಾಯಿ ಮುಗೀತೀಗ. ಈಗ ಎಣ್ಣೆ ಇನ್ನೂ ಮೂರು ರೆಸಿಪಿ ಅದಾವ, ಕಂಟಿನ್ಯೂ ಇದನ್ನು ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಸ್ನೇಹಿತರೆ, ಬೆಂಡೆಕಾಯಿ ಎರಡನೇ ರೆಸಿಪಿ ಮಾಡ್ತಿದ್ದೀನಿ ಈಗ. ಸೊ ಒಂದು ಎರಡು ಟೀ ಸ್ಪೂನ್ದಷ್ಟು ಎಣ್ಣೆ ಹಾಕೀನಿ. ನೋಡಿ ಸ್ನೇಹಿತರೆ, ಎಣ್ಣೆ ಕಾದಿದ್ದೀಗ. ಎರಡನೇ ರೆಸಿಪಿಯ ಬಗ್ಗೆ ಈಗ ಸಾಸಿವೆ ಹಾಕ್ಕೋತೀನಿ. ಸ್ವಲ್ಪ ಜೀರಿಗೆ, ಒಂದು ಟೀ ಸ್ಪೂನ್ದಷ್ಟು ಜೀರಿಗೆ, ಕರಿಬೇವು ಒಂದು ಎಂಟು ಎಲೆ, ಆಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ಸ್ಪೂನು, ಆಮೇಲೆ ಹಸಿ ಶುಂಠಿ ಸ್ವಲ್ಪ ಸ್ವಲ್ಪ ಕೈ ಆಡಿಸ್ಕೊತೀನಿ. ಈಗ ಉಳ್ಳಿಗಡ್ಡೆ ಚೆನ್ನಾಗಿ ಕೊಚ್ಚಿದ ಉಳ್ಳಿಗಡ್ಡೆ ಹಾಕ್ತೀನಿ. ಈಗ ಸ್ವಲ್ಪ ಹಿಂಗೆ ಹಾಕ್ತೀನಿ, ಕೆಂಪಾಗಬೇಕು, ಅದರಿಂದ ಸ್ವಲ್ಪ ಹುರ್ಕೋತಿದ್ದೀನಿ. ಈಗ ನೋಡಿ ಈ ರೀತಿ ಚೇಂಜ್ ಆಗ್ಬೇಕು ಕಲರ್ ಅದು. ಸ್ವಲ್ಪ ಟೊಮೆಟೊ ಹಾಕ್ತೀನಿ. ನಾವು ರುಚಿಗೆ ತಕ್ಕಷ್ಟು ಟೊಮೆಟೊ ಹಾಕೀನಿ. ನೀವು ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕೋ ಆ ರುಚಿ ಹುಳಿ ಎಷ್ಟು ಬೇಕೋ ಅಷ್ಟು ಟೊಮೆಟೊ ಹಾಕು. ನಾ ಇಲ್ಲಿ ಸ್ವಲ್ಪ ಒಂದು ಟೊಮೆಟೊ ಉಪಯೋಗ ಮಾಡಿದ್ದೀನಿ. ಈಗ ನೋಡಿ ಎಲ್ಲ ಈಗ ಚೆನ್ನಾಗಿ ಫ್ರೈ ಆಗ್ಬೇಕಿದು. ನೋಡಿ ಸ್ನೇಹಿತರೆ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ಬೆಂಡೆಕಾಯಿ ಹಾಕೋತೀನಿ. ನೋಡಿ ಈಗ ಹಾಕಿ ಸ್ವಲ್ಪ ಕೈ ಆಡಿಸ್ಕೋಬೇಕು. ಹಾಗೆ ಕೈ ಆಡಿಸ್ತಿರ್ಬೇಕು ಮೇಲೆ ಮೇಲೆ, ಯಾಕಂದ್ರೆ ತಳಗೆ ಹತ್ತದ. ಈಗ ಸಹ ನೋಡಿ ಈಗಾಗಲೇ ಬೆಂಡೆಕಾಯಿ ಹುರಿದದ, ಅದನ್ನು ಹೆಚ್ಚು ನಾವು ಕೈ ಇದು ಮಾಡೋದು ಅವಶ್ಯಕತೆ ಇಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕೀನಿ. ಈಗ ಮತ್ತೆ ಕಡಿಮೆ ಬಿದ್ದರೆ ಮತ್ತು ಹಾಕೋಬೋದು. ನೋಡಿ ಸ ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಈಗ ಸ್ವಲ್ಪ ಮತ್ತೊಂದು ಸಲ ಕೈ ಆಡಿಸ್ಕೊಂಡು ಈಗ ಸ್ಟೋವ್ ಸ್ಲೋ ಇಟ್ಟೀನಿ. ಈಗ ಸಣ್ಣ ಒಲೆ ಇಟ್ಟೀನಿ, ಸಣ್ಣ ಉರಿ ಒಳಗೆ ಮಾಡಕತ್ತೀನಿ ಈಗ, ಯಾಕಂದ್ರೆ ಹೊತ್ತಾಕತ್ತದ. ಈಗ ಖಾರ ಪುಡಿ, ನಮ್ಮಲ್ಲಿ ಮಸಾಲೆ ಖಾರ ಪುಡಿ ಅಂತ ಸಿಗ್ತದೆ, ಮಾಡಿ ಮನೆಯಲ್ಲಿ ಮಾಡಿದ ಮಸಾಲೆ ಖಾರ ಪುಡಿ ಹಾಕೀನಿ ಒಂದು ಒಂದು ಸ್ಪೂನಷ್ಟು. ನೀವು ರುಚಿಗೆ ತಕ್ಕಷ್ಟು ಹಾಕ, ನಾವು ಎಷ್ಟು ಬೇಕಷ್ಟು ಇದು ಮಾಡಿ, ನೀವು ಹೆಚ್ಚಿಗೆ ಬೇಕಾದ್ರೆ ಹೆಚ್ಚಿಗೆ ಆ ಪ್ರಮಾಣವನ್ನು ಉಪಯೋಗ ಮಾಡ್ಬೋದು. ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಆ ಪ್ರಮಾಣದಲ್ಲಿ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗೆಲ್ಲ ಪೂರ ಫ್ರೈ ಆಗಿದೆ. ಏನು ಬೆಂಡೆಕಾಯಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ. ಈಗ ಸ್ನೇಹಿತರೆ, ಬೆಂಡೆಕಾಯಿ ಪಲ್ಯ ಬೆಂಡೆಕಾಯಿ ಪಲ್ಯ ಇದು ರೆಡಿಯಾಗಿದೆ. ಇದನ್ನು ಒಂದು ನಾನು ಬೌಲಿಗೆ ತೆಗಿತೀನಿ. ಸ್ನೇಹಿತರೆ, ಬೆಂಡೆಕಾಯಿ ಎರಡನೇ ರೆಸಿಪಿ ರೆಡಿಯಾಗಿದೆ. ಭಾರಿ ಟೇಸ್ಟಿಯಾಗಿದೆ, ಭಾರಿ ಇದು ಒಳ್ಳೆಯದು, ಇದು ಆರೋಗ್ಯಕ್ಕೆ ಭಾರಿ ಒಳ್ಳೇದಾಗ್ತತಿ. ಇದು ಮಕ್ಕಳಿಗೆ ಮತ್ತು ಜ್ಞಾಪಕ ಶಕ್ತಿ ಹೆಚ್ಚು ಮಾಡ್ತತಿ. ಮತ್ತು ಇದರಲ್ಲಿ ಏನೈತಂದ್ರೆ ಶುಗರ್ದವ್ರಿಗೆ ಕೂಡ ಭಾಳ ಯೋಗ್ಯವಾಗೈತಿ. ಇದು ಒಂಥರ ಆಯುರ್ವೇದಿಕದಲ್ಲಿ ಬರ್ತೈತಿ. ಇದು ಎಲ್ಲರೂ ಕಂಪಲ್ಸರಿ ತಿನ್ನಬೇಕು. ಹಸಿ ಬೆಂಡೆಕಾಯಿ ತಿಂದಂತೂ ಭಾಳ ಒಳ್ಳೆಯದು. ಹಸಿ ಬೆಂಡೆಕಾಯಿ ದಿನ ಒಂದಾದ್ರೂ ಎರಡು ತಿಂತಿರ್ಬೇಕು, ರೊಟ್ಟಿ ಜೊತೆ ಬಾಯಿಸ್ತಿರ್ಬೇಕು. ನಮ್ಮ ರೈತ ಜನರು ಇದನ್ನು ರೊಟ್ಟಿ ಜೊತೆ ತಿನ್ನೋ ರೂಢಿ ಇದೆ ಈ ಕಡೆ. ನೋಡಿ ಸ್ನೇಹಿತರೆ, ಈಗ ಮೂರನೇ ರೆಸಿಪಿ ಪ್ರಾರಂಭ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಮುಂದುವರ್ಸಿ ಮುಂದೆ ನೋಡ್ರಿ. ಸ್ನೇಹಿತರೆ, ಬೆಂಡೆಕಾಯಿಯ ಮೂರನೇ ರೆಸಿಪಿ ಚಾಲೂ ಮಾಡೀನಿ. ಈಗ ಎಣ್ಣೆ ಕಾದೈತಿ, ಸ್ವಲ್ಪ ಒಂದು ಸ್ಪೂನಷ್ಟು ಸಾಸಿವೆ ಹಾಕೀನಿ, ಸ್ವಲ್ಪ ಜೀರಿಗೆ ಹಾಕ್ತೀನಿ, ಸ್ವಲ್ಪ ಇಂಗು, ಆಮೇಲೆ ಸ್ವಲ್ಪ ಒಂದು ನಾಲ್ಕು ಕಡ್ಡಿ ಕರಿಬೇವು, ಹಸಿ ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ತೀನಿ. ಈಗ ಅದನ್ನು ಚೆನ್ನಾಗಿ ಕೈಯಾಡಿಸ್ಕೊತೀನಿ. ಸಣ್ಣ ಉರಿಯಲ್ಲಿಟ್ಟಿನಿ. ಈಗ ಬೆಳ್ಳುಳ್ಳಿ ಸ ಚೆನ್ನಾಗಿ ಫ್ರೈ ಆಗಬೇಕು. ಇದು ಮೂರನೇ ರೆಸಿಪಿ, ಬೆಂಡೆಕಾಯಿಯ ಮೂರನೇ ರೆಸಿಪಿ ಮಾಡ್ತಾ ಇದ್ದೀನಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಲಾರ್ದ ನೋಡಿರಿ. ಈಗ ಬೆಂಡೆಕಾಯಿ ಹಾಕ್ತೀನಿ ನೋಡಿರಿ. ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ನಲ್ಲ ಇವ ಈ ಮೊದಲ ಮೂರನೇ ಬೌಲ್ ಇದು ಒಂದೇ ಹುರಿದಿಟ್ಕೊಂಡು ಇದನ್ನು ಚೆನ್ನಾಗಿ ಈಗಾಗಲೇ ಫ್ರೈ ಮಾಡಿದೆ. ಫ್ರೈ ಮಾಡೋದು ಹೆಚ್ಚಿಗೆ ಹುರಿಯೋ ಅವಶ್ಯಕತೆ ಇಲ್ಲ. ಈಗ ಸ್ವಲ್ಪ ಅರ್ಶಿನ ಪುಡಿ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳ್ತೀನಿ ನೋಡಿ ಸ್ನೇಹಿತರೆ. ಬೆಂಡೆಕಾಯಿ ಪೂರ್ತಿ ಫ್ರೈ ಮಾಡೈತಿ. ಈಗ ನಾನು ಇದನ್ನು ಹುಳಿ ಮೊಸರು ಮೊಸರು ಹಾಕ್ತೀನಿ. ಇದನ್ನು ಹಾಕಿ ಇದು ಇದು ಮಾಡ್ತೀನಿ. ಇದು ನಮ್ಮ ಈ ಕರ್ನಾಟಕದಲ್ಲಿ ವಿಶೇಷತೆ ಯಾರು ಮಾಡಿದ್ದ ನಾನು ಕಂಡಿಲ್ಲ. ಇದು ಮಹಾರಾಷ್ಟ್ರ ಪದ್ಧತಿ, ಮಹಾರಾಷ್ಟ್ರದಲ್ಲಿ ಭಾಳ ಮಾಡ್ತಾರೆ ಇದನ್ನು ನೋಡಿರಿ. ಇದು ಭಾರಿ ಭಾರಿ ಹೆಲ್ತಿ ಆಗ್ತದೆ. ಇದು ಸ್ವಲ್ಪ ಹುಳಿ ಮಜ್ಜಿಗೆ ಇರ್ತದೆ ಇದು. ಇದಕ್ಕೆ ಹುಳಿ ಪಲ್ಯ ಅಂತಾರೆ. ಏನು ಹುಳಿ ಪಲ್ಯ ಅಂತಾರೆ. ಇದು ಕರ್ನಾಟಕದಲ್ಲಿ ವಿಶೇಷತೆ ಮಾಡಿದ್ದು ನಾನು ಕಂಡಿಲ್ಲ. ಯಾರಾದರೂ ಮಾಡಿದ್ರೆ ಕಮೆಂಟ್ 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 ಮಾಡ್ಬೋದು. ಸ್ವಲ್ಪ ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು. ಸ್ವಲ್ಪ ಆ ಹುಳಿ ಇರೋದ್ರಿಂದ ಅದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಹುಳಿ ಹುಳಿ ಮುರಿಸೋಲೆಗೆ ಸ್ವಲ್ಪ ಸಕ್ಕರೆ ಕೂಡ ಹಾಕಿರ್ತೀನಿ. ಸ್ವಲ್ಪ ಸಿಹಿ ಹುಳಿ ಸಿಹಿ ಹುಳಿ ಆಗ್ಬೇಕದು. ಅದಕ್ಕೆ ನೋಡಿರಿ ಈಗ ಚೆನ್ನಾಗಿ ಕುದು ಏನು ಇನ್ನು ಭಾಳ ಇದು ಆಗಬಾರ್ದು, ಹಾಗೆ ಕೈಯಾಡ್ಸ್ಕೊಂತ ಇರ್ಬೇಕು ಇದನ್ನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಈ ರೀತಿ ಕೈಯಾಡಿಸ್ತಿರ್ಬೇಕು. ಕೈಯಾಡಿಸ್ಬಿಟ್ರೆ ಒಡಿ ಚಾನ್ಸ್ ಇರ್ತೈತಿ. ಅದಕ್ಕೇನೈತಿ ನಮ್ಮ ಮೇಲೆ ಮೇಲೆ ಸ್ವಲ್ಪ ಒಲಿ ಸ್ಲೋ ಇಟ್ಕೊಂಡು ಏನು ಕೈಯಾಡಿಸ್ಬೇಕು. ಒಂದು ಸಲ ಕುದಿ ಬಂದ್ರೆ ಮುಗಿದೋಯ್ತು, ಈಗ ತೆಗೆದು ಬಿಡೋದು ಅದನ್ನು. ನೋಡಿ ಸ್ನೇಹಿತರೆ, ಮೂರನೇ ರೆಸಿಪಿ ರೆಡಿಯಾಗಿದೆ. ಈ ರೀತಿ ಕಂಟಿನ್ಯೂ ತಿರುಗಬೇಕು ತಿರಿ ತಿರುಗಬೇಕು, ಎಲ್ಲ ಬಿಟ್ಟರೆ ಇದನ್ನು ಒಡೆದು ಹೋಗ್ಬಿಡ್ತದೆ. ಕಂಟಿನ್ಯೂ ತಿರಬೇಕು. ಈಗ ಏನು ಮಾಡ್ತೀನಿ, ಇದನ್ನು ಬೇರೆ ಬಾ ಒಂದು ಬಾಯಿಗೆ ಹಾಕೋತೀನಿ. ನೋಡಿ ಸ್ನೇಹಿತರೆ, ಬೆಂಡೆಕಾಯಿ ಹುಳಿಪಲ್ಯ ರೆಸಿಪಿ ರೆಡಿ. ಇದು ಮೂರನೇ ರೆಸಿಪಿ ಇದು. ನೋಡಿ ಸ್ನೇಹಿತರೆ, ಇದು ಹುಳಿಪಲ್ಯ ಅಂತಾರೆ. ಇದು ಮಹಾರಾಷ್ಟ್ರದಲ್ಲಿ ಜಾ ಹೆಚ್ಚಾಗಿ ಪ್ರಮಾಣದಲ್ಲಿ ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ. ನಮ್ಮಲ್ಲಿ ಕರ್ನಾಟಕದಲ್ಲಿ ಮಾಡ್ಯಾರಲ್ಲ ಏನು ಗೊತ್ತಿಲ್ಲ, ಆದ್ರೆ ನಾನು ಮಾಡಿದ್ದೀನಿ. ಇದು ಭಾರಿ ಟೇಸ್ಟಿಯಾಗಿದೆ ಇದು. ಮತ್ತು ನಾವು ಅನ್ನದ ಜೊತೆಗೆ ಊಟ ಮಾಡ್ಬೋದು. ಮತ್ತು ಸೈಡ್ ಇದನ್ನು ಯಾವ ರೀತಿ ನಾವು ಮಜ್ಜಿಗೆ ಕುಡಿತೀವಲ್ಲ ಆ ರೀತಿಯಾಗಿ ಕುಡಿ ಕುಡಿಬೋದು. ನೋಡಿ ಸ್ನೇಹಿತರೆ, ಈಗ ಮೂರು ರೆಸಿಪಿಗಳ ಬೆಂಡೆಕಾಯಿ ಅದು. ಇನ್ನು ನಾಲ್ಕನೇ ರೆಸಿಪಿ ಮಾಡ್ತೀನಿ. ನೀವು ವಿಡಿಯೋ ಸ್ಕಿಪ್ ಮಾಡಲಾರ್ದೆ ಕಂಟಿನ್ಯೂ ಆಗಿ ನೋಡಿರಿ. ಆತ್ಮೀಯ ಸ್ನೇಹಿತರೆ, ಈಗ ಬೆಂಡೆಕಾಯಿ ನಾಲ್ಕನೇ ರೆಸಿಪಿ ಚಾಲೂ ಮಾಡ್ತೀನಿ. ಈಗ ನೋಡಿ, ಬೆಂಡೆಕಾಯಿ ಹುರಿದ ಬೆಂಡೆಕಾಯಿ ಈಗ ಮಿಕ್ಸರ್ ಬಾಂಡೆಗೆ ಹಾಕ್ತೀನಿ. ನೋಡಿ ಸ್ನೇಹಿತರಿಗೆ, ಬೆಂಡೆಕಾಯಿ ಹಾಕಿ ಎಷ್ಟು ಬೇಕು ನಮಗೆ ಖಾರ, ಹೆಚ್ಚು ಬೇಕಾದ್ರೆ ಹೆಚ್ಚು ಹಾಕೋದು, ಕಡಿಮೆ ಕಡಿಮೆ. ಈಗ ನಾವು ಹುರಿದ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ ಹುರಿದಿದ್ದು. ಈಗ ಹಸಿ ಶುಂಠಿ ಶುಂಠಿ ಪೇಸ್ಟ್ ಮಾಡಿಟ್ಟಿನಿ, ಅದನ್ನು ಕೂಡ ಈಗ ಹಾಕ್ತೀನಿ ನೋಡ್ರಿ. ಈಗ ಈಗ ಅದೇ ಪ್ರಕಾರ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೂಡ ಭಾಳ ಉತ್ತಮ ಇದಕ್ಕೆ, ಇದರಿಂದ ಟೇಸ್ಟ್ ಬರ್ತದೆ ಚಟ್ ಇದು. ಅದಕ್ಕೆ ಬೆಳ್ಳುಳ್ಳಿ ಹಾಕೀನಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿನಿ ಬೆಳ್ಳುಳ್ಳಿ. ಈಗ ಕರಿಬೇವು ಸೊಪ್ಪು ನಮ್ಗೆ ಎಷ್ಟು ಬೇಕು, ಒಂದು ನಾಲ್ಕೈದು ಅಷ್ಟ ನಾವು ಪ್ರಮಾಣ ಹಾಕ್ಕೋಬೇಕು.
ಈಗ ನೋಡಿ ಜೀರಿಗೆ, ಜೀರಿಗೆ ಒಂದು ಸ್ಪೂನ್ನಷ್ಟು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ. ಸ್ವಲ್ಪ ಇಂಗು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಂಗು ಬೇಕು, ಇಂಗು ಬೇಕಾಗ್ತದೆ, ಇಂಗು ಹಾಕೀನಿ. ಈಗ ಸ್ವಲ್ಪ ಇದಕ್ಕೆ ರು-, ಉಪ್ಪು ನಾವು ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೀನಿ. ನಮ್ಮ ಪ್ರಮಾಣ ಎಷ್ಟೈತೆ ಅಷ್ಟೇ, ನೀವು ಏನು ಪ್ರ-, ನಿಮ್ಮ ಪ್ರಮಾಣ ಪ್ರಕಾರ ನೀವು ಹಾಕ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಟೀನಿ, ಕೊತ್ತಂಬರಿ ಸೊಪ್ಪು ಇದನ್ನು ಕೂಡ ಇದಕ್ಕೆ ಹಾಕ್ತೀನಿ. ಈಗ ರೆಡಿಯಾಗಿ ಇದನ್ನು ಎಲ್ಲ ಹಾಕೀನಿ. ಈಗ ಇದನ್ನು ಹೋಗಿ ಮಿಕ್ಸಿಗೆ ಹೋಗಿ ಇದು ಸ್ವಲ್ಪ, ಇದು ಸ್ವಲ್ಪ ಈಗ ಗ್ರೈಂಡ್ ಮಾಡ್ಕೊಂಬರ್ತೀನಿ. ನೋಡಿರಿ ಸ್ನೇಹಿತರೆ, ಈಗ ಬೆಂಡೆಕಾಯಿಯ ನಾಲ್ಕನೇ ರೆಸಿಪಿ ರೆಡಿ. ಇದು ಬೆಂಡೆಕಾಯಿ ಚಟ್ನಿ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಭಾಳ ಪ್ರಸಿದ್ಧ. ಇದು ಎಲ್ಲರೂ ಸಾಧಾರಣ ಅವಸರದ ಗಡಿಬಿಡಿತ ಇದು ಚಟ್ನಿ ಮಾಡ್ಕೊಂಡು ರೊಟ್ಟಿ ಜೊತೆ ತಿನ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಇದು ಭಾರಿ ಹೆಲ್ತಿ ಐತಿ. ಇದು ಮ-, ಚ ಇದನ್ನು ಏನು ಮಾಡ್ತೀನಿ, ಒಂದು ಬಾಯಿಗೆ ಹಾಕ್ತೀನಿ. ಸ್ನೇಹಿತರೆ, ಬೆಂಡೆಕಾಯಿಯ ನಾಲ್ಕು ರೆಸಿಪಿಗಳು ಮಾಡಿ ತೋರಿ ಮಾಡಿದ್ದೀನಿ. ಈಗ ಮೊದಲೇದು ಬೆಂಡೆಕಾಯಿ ಫ್ರೈ ಮಾಡಿ ಇದು ರೋ-, ಬ-, ಹಾಗೆ ಮದ್ ಸೈಡ್ ಬಾಯಾಡಿಸ್ಲಿಕ್ಕೆ ಇದು ಎರಡು. ಆಮೇಲೆ ಇದು ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಪ-, ಇದು ಬೆಂಡೆಕಾಯಿ ಉಪ್ಪು ಹುಳಿ, ಇದು ಅನ್ನದ ಜೊತೆ ತಿನ್ಬೋದು, ಹಾಗೆ ಕುಡಿಬೋದು. ಇದು ಬೆಂಡೆಕಾಯಿ ಚಟ್ನಿ, ಇದು ಬೆಂಡೆಕಾಯಿ ಚಟ್ನಿ ರೊಟ್ಟಿ ಚಪಾತಿ ಜೊತೆ ತಿನ್ನ ತಿನ್ನೋಕ್ಕಾಗ್ತದೆ. ಈ ರೀತಿಯಾಗಿ ನಾಲ್ಕು ರೆಸಿಪಿಗಳನ್ನು ಮಾಡೀನಿ. ಇವು ನಿಮ್ಗೆ ವಿಡಿಯೋ ನೋಡ್ರಿ, ಇದು ಲೈಕ್ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇದ್ದಿದ್ದ ಧನ್ಯವಾದಗಳು.